ಮೆಕ್ಕೆಜೋಳ ತೈಲ ಕ್ರಾಂತಿ, ಎಥನಾಲ್ನಿಂದ ಭಾರತದ ಕೃಷಿ ಬದಲು. ನಮಸ್ಕಾರ ಸ್ನೇಹಿತರೆ, masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಮೆಕ್ಕೆಜೋಳ, ಗೋವಿನ ಜೋಳ, ಮುಸ್ಕಿನ ಜೋಳ, ಗೊಂಜಾಳ, ಜೋಳ, ಹೀಗೆ ನಾನಾ ಕಡೆ ನಾನಾ ರೀತಿ ಕರೆಸಿಕೊಳ್ಳುವ ಧಾನ್ಯಗಳ ರಾಣಿ ಮೆಕ್ಕೆಜೋಳ ಒಂದು ಕಾಲದಲ್ಲಿ ಕೇವಲ ದನಗಳ ಮೇವು ಅಂತ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇತ್ತು. ಭತ್ತ ಕಬ್ಬಿಗಿರೋ ಗತ್ತು ಕಿಮ್ಮತ್ತು ಮುಸುಕಿನ ಜೋಳಕ್ಕೆ ಕೊಡ್ತಾ ಇರಲಿಲ್ಲ. ಆದ್ರೀಗ ಅದೇ ಜೋಳ ಭಾರತದ ಕೃಷಿಯಲ್ಲಿ ದೊಡ್ಡ ಕ್ರಾಂತಿ ಎಬ್ಬಿಸಿದೆ. Ethanol ತೈಲದ ಮೂಲಕ ರೈತರ ಬದುಕನ್ನು ಚೇಂಜ್ ಮಾಡೋಕೆ ಶುರು ಮಾಡಿದೆ. ಭಾರತದ ನಂಬರ್ 1 ಬೆಳೆಯಾಗ್ತಿದೆ. ಹಾಗಿದ್ರೆ ಮೆಕ್ಕೆಜೋಳಕ್ಕೆ ಈ ಪ್ರಾಮುಖ್ಯತೆ ಎಲ್ಲಿಂದ ಬಂತು? ಎಥನಾಲ್ನಲ್ಲಿ ಮೆಕ್ಕೆಜೋಳ ಹಬ್ಬಿಸಿರೋ ಕ್ರಾಂತಿ ಎಂಥದ್ದು? ಅದನ್ನು ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕೋಳಿಗೆ ಬೇಕು ಟನ್ಗಟ್ಟಲೆ ಜೋಳ, ಮೆಕ್ಕೆಜೋಳಕ್ಕೆ ಹೊಸ ಗ್ರಾಹಕ. ಭಾರತದಲ್ಲಿ ಪ್ರತಿ ವರ್ಷ 36ರಿಂದ 37 ಮಿಲಿಯನ್ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನು ಬೆಳೆಯಲಾಗುತ್ತೆ. ಒಂದು ಮೆಟ್ರಿಕ್ ಟನ್ ಅಂದ್ರೆ ಎಷ್ಟು ಗೊತ್ತಾ? 1000 ಕೆಜಿ. ಅಂಥದ್ರಲ್ಲಿ 37 ಮಿಲಿಯನ್ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಬೆಳಿತೀವಿ. ಆದರೆ ಇದರಲ್ಲಿ ದೊಡ್ಡ ಪಾಲು ಎಲ್ಲಿಗೆ ಹೋಗುತ್ತೆ? ಯಾರು ಗೊತ್ತಾ ಬಿಗ್ಗೆಸ್ಟ್ ಕಸ್ಟಮರ್? ಕೋಳಿ. ಕೋಳಿ ಮತ್ತು ಜಾನುವಾರು. ಪೌಲ್ಟ್ರಿ ಮತ್ತು ಜಾನುವಾರು ಆಹಾರ ಉದ್ಯಮಕ್ಕೆ 60% ಮೆಕ್ಕೆಜೋಳ ಹೋಗುತ್ತೆ. ಅದರಲ್ಲೂ ಕೋಳಿಗಳಿಗೆ ಸಿಂಹಪಾಲು. 47% ಭಾರತದ ಮೆಕ್ಕೆಜೋಳವನ್ನು ಕೋಳಿಗಳು ಕುಕ್ಕಿ ತಿಂತಾ ಇದ್ದಾವೆ. ಒಂದು ಅಂದಾಜಿನ ಪ್ರಕಾರ 2ರಿಂದ 2.5 ಕೆಜಿ ತೂಕ ಬರೋ ಕೋಳಿ 40 ದಿನದಲ್ಲಿ 4 ಕೆಜಿ ಆಹಾರ ತಿನ್ನುತ್ತೆ. ಹೀಗಾಗಿ ಮಾಂಸದ ಬೇಡಿಕೆ ಹೆಚ್ಚಾದಾಗ ಮೆಕ್ಕೆಜೋಳದ ಬೇಡಿಕೆ ಕೂಡ ಜಾಸ್ತಿ ಆಗುತ್ತೆ. ಉಳಿದಂತೆ 14% ಮೆಕ್ಕೆಜೋಳ ಬೇಕರಿಗಳಲ್ಲಿ, ಫಾರ್ಮಾಸ್ಯೂಟಿಕಲ್ಸ್ನಲ್ಲಿ, ಪೇಪರ್ ಮಾಡೋ ಇಂಡಸ್ಟ್ರಿ ಹಾಗೆ ಜವಳಿ ಉದ್ಯಮಗಳಲ್ಲಿ ಅಗತ್ಯವಾದ ಸ್ಟಾರ್ಚ್ ಮಾಡೋಕೆ ಬಳಸ್ತಾರೆ. ಆದರೆ ಈಗ ಮೆಕ್ಕೆಜೋಳಕ್ಕೆ ಭಾರಿ ಬೇಡಿಕೆ ಸೃಷ್ಟಿಯಾಗ್ತಿರೋದು ಇದು ಯಾವುದರಿಂದನೂ ಅಲ್ಲ, ಫ್ಯೂಲ್, ಇಂಧನ ಇಂಡಸ್ಟ್ರಿಯಿಂದ, ಪೆಟ್ರೋಲ್ ಇಂಡಸ್ಟ್ರಿಯಿಂದ. ಅರೆ, ಪೆಟ್ರೋಲ್ಗೂ ಮೆಕ್ಕೆಜೋಳಕ್ಕೂ ಎಲ್ಲಿ ಸಂಬಂಧ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಆದರೆ ಇದು ನಿಜ, ಫ್ಯಾಕ್ಟ್. ರೈತನ ಹೊಲದಲ್ಲಿ ತೈಲ, ಮೆಕ್ಕೆಜೋಳದಿಂದ Ethanol ಸೃಷ್ಟಿ. ಭಾರತ ಈಗ ಪೆಟ್ರೋಲ್ನಲ್ಲಿ Ethanol ಮಿಕ್ಸ್ ಮಾಡ್ತಾ ಇದೆ. ಹಾಗಾದ್ರೆ ಕಲಬೆರಕೆನಾ ಅಂತ ಗಾಬರಿ ಆಗಬೇಡಿ. ಈಥೈಲ್ ಆಲ್ಕೋಹಾಲ್ ಅಥವಾ Ethanol ಅನ್ನೋದು ಜೈವಿಕ ಇಂಧನ. ಸಕ್ಕರೆಯನ್ನ ಹದಗೊಳಿಸೋದ್ರ ಮೂಲಕ, ಅಂದ್ರೆ ಈ ಇಡ್ಲಿ ದೋಸೆ ಮಾಡೋಕೆ ಮುನ್ನ ಹಿಟ್ಟನ್ನ ಕಟ್ಟಿಡ್ತಾರಲ್ಲ, ಅದನ್ನ ನೆನೆಸಿಡ್ತಾರಲ್ಲ, ಆ ರೀತಿ ಕಬ್ಬಿನಲ್ಲಿರೋ ಸಕ್ಕರೆಯನ್ನ ಜೈವಿಕ ಪ್ರಕ್ರಿಯೆಗೆ ಒಡ್ಡೋ ಮೂಲಕ Ethanol ಉತ್ಪತ್ತಿ ಮಾಡ್ತಾರೆ. ಮೆಕ್ಕೆಜೋಳದ ಸ್ಟಾರ್ಚ್ನಿಂದಲೂ ಇದನ್ನು ತೆಗಿಬಹುದು. ಪೆಟ್ರೋಲ್ನಲ್ಲಿ ಈ ಎಥನಾಲ್ನ ಸ್ವಲ್ಪ ಪ್ರಮಾಣದಲ್ಲಿ ಬೆರೆಸಿದ್ರೆ ವಾಹನಕ್ಕಾಕಿ ವಾಹನ ಓಡಿಸ್ಬೋದು. ಭಾರತ 2013ರಿಂದ ಸ್ವಲ್ಪ ಸ್ವಲ್ಪ ರೀತಿ ಬ್ಲೆಂಡ್ ಮಾಡ್ಕೊಂಡು ಬಂದು ಈಗ ಜಾಸ್ತಿ ಮಾಡಿದೆ. 2020ರಲ್ಲಿ E20 ಅಂತ 20% ಬ್ಲೆಂಡ್ ಮಾಡಬೇಕು ಅನ್ನೋ ಗುರಿಯನ್ನು ಹಾಕೊಂಡಿದೆ. ಪ್ರತಿ ವರ್ಷ ನಾವು ಪೆಟ್ರೋಲ್ ಡೀಸೆಲ್ ಹೊರದೇಶಗಳಿಂದ ತರಿಸೋಕೆ $551 ಬಿಲಿಯನ್ ಖರ್ಚು ಮಾಡ್ತೀವಿ. ಆದರೆ ಪೆಟ್ರೋಲ್ನಲ್ಲಿ Ethanol ಬ್ಲೆಂಡ್ ಮಾಡೋದ್ರಿಂದ ಭಾರತಕ್ಕೆ ಪ್ರತಿ ವರ್ಷ $4 ಬಿಲಿಯನ್, 34,000 ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ. ಜೊತೆಗೆ ವಾಹನಗಳು ಕಾರ್ಬನ್ ಹೊರಸೂಸೋದು ಸ್ವಲ್ಪ ಮಟ್ಟಿಗೆ ಡೌನ್ ಆಗುತ್ತೆ.
ರೈತರಿಗೆ ದುಡ್ಡು ಹೋಗುತ್ತೆ ಅದು. ಸಾಮಾನ್ಯವಾಗಿ ಎಥನಾಲ್ನ ಕಬ್ಬು ಮತ್ತು ಅಕ್ಕಿಯಿಂದ ತೆಗಿತಾ ಇದ್ರು. ನವೆಂಬರ್ನಿಂದ ಏಪ್ರಿಲ್ವರೆಗೂ ಅಕ್ಕಿ ಕಬ್ಬು ಚೆನ್ನಾಗಿ ಸಿಗ್ತಾ ಇತ್ತು. ಆದರೆ ಮೇನಿಂದ ಅಕ್ಟೋಬರ್ ಸೀಸನ್ನಲ್ಲಿ ಕೊರತೆ ಆಗ್ತಾ ಇತ್ತು. ಆಗ ಎಥನಾಲ್ ಉತ್ಪಾದನೆಗೆ ಮೆಕ್ಕೆಜೋಳ ಬಳಸ್ತಾ ಇದ್ರು. ಆದರೆ ಕೋವಿಡ್ ನಂತರ ಸರ್ಕಾರದ ಉಗ್ರಾಣಗಳಲ್ಲಿ ಅಕ್ಕಿ ಸಕ್ಕರೆ ಸಂಗ್ರಹ ಕಮ್ಮಿ ಆಗ್ತಾ ಇದೆ. ಹೀಗಾಗಿ ದೇಶದ ಆಹಾರ ಭದ್ರತೆಗೆ ಸಮಸ್ಯೆ ಆಗಬಾರ್ದು ಅಂತ ಸರ್ಕಾರ ಅಕ್ಕಿ ಕಬ್ಬು ಬಿಟ್ಟು ಎಥನಾಲ್ ಉತ್ಪತ್ತಿಗೆ ಹೆಚ್ಚು ಮೆಕ್ಕೆಜೋಳವನ್ನು ಬಳಸ್ತಾ ಇದೆ. ಮೆಕ್ಕೆಜೋಳ ಭಾರತದ ತೈಲ ಉತ್ಪಾದನೆಗೆ ಮುಖ್ಯ ವಸ್ತುವಾಗ್ತಿದೆ. ಹೀಗಾಗಿ ಮೆಕ್ಕೆಜೋಳಕ್ಕೆ ಸಿಕ್ಕಾಪಟ್ಟೆ ಬೇಡಿಕೆ ಸೃಷ್ಟಿಯಾಗ್ತಿದೆ. ಏನೋ ಸ್ನೇಹಿತರೆ, ಸೆವೆನ್ ಸ್ಯಾಂಡ್ಸ್ ಟೂರಿಸಂನ ಹೊಸ ಬ್ಯಾಚ್ ಓಪನ್ ಆಗಿದೆ. ಈ ಸಲ ಕಾಶಿ ಅಯೋಧ್ಯೆ ಜೊತೆಗೆ ಗಯಾ ಬೋಧ್ ಗಯಾನು ಇರುತ್ತೆ. ಜಸ್ಟ್ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ, ಗಯಾ, ಬೋಧ್ ಗಯಾ ಒಟ್ಟು 4 night 5 days trip ಇದು. ಪ್ಯಾಕೇಜ್ ನಲ್ಲಿ ವಿಮಾನ tickets, 3 star hotel stay, 3 ಹೊತ್ತು ಊಟ, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, 24/7 ಟೂರ್ ಮ್ಯಾನೇಜರ್, ಹಿರಿಯ ನಾಗರಿಕರಿಗೆ ವಿಶೇಷ ಕೇರ್ ಎಲ್ಲ ಇರುತ್ತೆ. ಹೊರಡೋ ದಿನ 18 ನವೆಂಬರ್ 2024. ಕೆಲವೇ ಸೀಟುಗಳು ಲಭ್ಯ ಇದೆ. ಆಸಕ್ತರು ಈ ಕೂಡಲೇ ಈ ನಂಬರ್ಗೆ ಕಾಲ್ ಮಾಡಿ ಸೀಟ್ ಬುಕ್ ಮಾಡಿ. ಹೆಚ್ಚಿದ ಮೆಕ್ಕೆ ಬೇಡಿಕೆ, ರೈತರಿಗೆ ಭರ್ಜರಿ ಲಾಭ. ಮೆಕ್ಕೆಜೋಳಕ್ಕೆ ಎಷ್ಟರ ಮಟ್ಟಿಗೆ ಅಂದರೆ ಡಿಮಾಂಡ್, ಈ ವರ್ಷ ಎಥನಾಲ್ ಉತ್ಪತ್ತಿಗೆ ಸುಮಾರು 4ರಿಂದ 5 ಮಿಲಿಯನ್ ಮೆಟ್ರಿಕ್ ಟನ್ ಹೆಚ್ಚುವರಿ ಮೆಕ್ಕೆಜೋಳ ಬೇಕು ಅಂತ ಹೇಳಲಾಗ್ತಿದೆ. ಅಂದರೆ ಭಾರತದ ರೆಗ್ಯುಲರ್ ಅವಶ್ಯಕತೆಗಿಂತ 10% ಹೆಚ್ಚು ಮೆಕ್ಕೆಜೋಳದ ಡಿಮಾಂಡ್ ಇದೆ. ಡಿಮಾಂಡ್ ಹೆಚ್ಚಾದಾಗ ವಸ್ತುಗಳ ರೇಟ್ ಕೂಡ ಜಾಸ್ತಿ ಆಗ್ಬೋದು. ಹೀಗಾಗಿ ಮೆಕ್ಕೆಜೋಳದ ರೇಟ್ ಈಗ ಹೆಚ್ಚು ಸಿಗ್ತಾ ಇದೆ ಇದನ್ನು ಬೆಳೆದವರಿಗೆ. ಮುಂಚೆ 1 ಕೆಜಿ ಮೆಕ್ಕೆಜೋಳಕ್ಕೆ 19.5 ರೂಪಾಯಿ ಸಿಗ್ತಾ ಇತ್ತು. ಆದರೆ ಈಗ ಮೆಕ್ಕೆಜೋಳದ ಬೆಲೆ ಕನಿಷ್ಠ ಬೆಂಬಲ ಬೆಲೆಯನ್ನು ದಾಟಿ 23 ರೂಪಾಯಿಗೆ ಹೋಗಿದೆ. ಇದರ ಅರ್ಥ ಒಂದೇ ವರ್ಷದಲ್ಲಿ 20% ಜಂಪ್ ಆಗಿದೆ. ಹೆಚ್ಚು ಹಣ ಸಿಗ್ತಿರೋದ್ರಿಂದ ರೈತರು ಮತ್ತೆ ಹೆಚ್ಚು ಮೆಕ್ಕೆಜೋಳ ಬೆಳೆಯೋಕೆ ಮುಂದಾಗಿದ್ದಾರೆ. ಆಗಸ್ಟ್ 30ರವರೆಗಿನ ಡೇಟಾ ಪ್ರಕಾರ ಒಂದೇ ವರ್ಷದಲ್ಲಿ ಭಾರತದಲ್ಲಿ ಮೆಕ್ಕೆ ಬೆಳೀತಾ ಇದ್ದ ಜಮೀನಿನ ಪ್ರಮಾಣದಲ್ಲಿ 5.3% ಜಾಸ್ತಿ ಆಗಿದೆ. ಹಾಗಂತೇಳಿ ಕೇವಲ ರೈತರಿಗೆ ಲಾಭ ದೃಷ್ಟಿ ಅಷ್ಟೇ ಅಲ್ಲ, ಬೆಳೆ ಬೆಳೆಯೋ ದೃಷ್ಟಿಯಿಂದ ಕೂಡ ಭತ್ತ ಕಬ್ಬಿಗಿಂತ ಮೆಕ್ಕೆಜೋಳ ಬೆಳೆಯೋದು ಸ್ವಲ್ಪ ಸುಲಭ ಅಂತ. ಭತ್ತ ಕಬ್ಬಿನಂತಹ ಬೆಳೆಗಳು ಸಿಕ್ಕಾಪಟ್ಟೆ ನೀರಿನ ಬಕಾಸುರರು. ನೀರಿಲ್ಲದೆ ರೈತ ಈ ಬೆಳೆಗಳ ಬಗ್ಗೆ ಕನಸು ಕಾಣೋ ಹಾಗಿಲ್ಲ. ಆದರೆ ಮೆಕ್ಕೆಜೋಳ ಹಾಗಲ್ಲ, ಅದಕ್ಕಿಂತ ಕಮ್ಮಿ ನೀರಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಹೀಗಾಗಿ ರೈತರು ಮೆಕ್ಕೆಜೋಳದ ಹಿಂದೆ ಬಿದ್ದಿದ್ದಾರೆ. ಪರಿಸರದ ದೃಷ್ಟಿಯಿಂದ ಕೂಡ ಒಳ್ಳೆಯ ವಿಚಾರ ಅಂತ ಹೇಳ್ತಿದ್ದಾರೆ. ಭತ್ತ ಕಬ್ಬು ಬೆಳೆದು ಬೆಳೆದು ನಮ್ಮ ಭೂಮಿಯ ಅಂತರ್ಜಲ ಮಟ್ಟ ಡ್ರೈ ಅಪ್ ಆಗಿ ಹೋಗ್ತಾ ಇದೆ. ಭತ್ತದ ಕಣಜ ಪಂಜಾಬ್ನಲ್ಲಂತೂ ಪ್ರತಿ ವರ್ಷ ಅಂತರ್ಜಲ ಮಟ್ಟ 25-30 ಸೆಂಟಿಮೀಟರ್ ಕೆಳಗೆ ಹೋಗ್ತಾ ಇದೆ, ಕುಸಿತಾ ಇದೆ. ಹೀಗಾಗಿ ಮೆಕ್ಕೆಜೋಳ ಬೆಳೆಯೋದ್ರಿಂದ ಒಂದಷ್ಟು ಮಟ್ಟಿಗೆ ಪರಿಸರಕ್ಕಾಗೋ ತೊಂದರೆಯನ್ನ ಕಮ್ಮಿ ಮಾಡ್ಬೋದು. ಕರೆಂಟ್, ನೀರು ಖರ್ಚು ಕಮ್ಮಿ, ಸರ್ಕಾರಕ್ಕೂ ಹೊರೆ ಇಲ್ಲ. ಜೊತೆಗೆ ರಾಜ್ಯ ಸರ್ಕಾರಗಳು ಕೂಡ ರೈತರಿಗೆ ಮೆಕ್ಕೆಜೋಳ ಬೆಳೆಯೋಕೆ ಪುಷ್ ಮಾಡ್ತಿವೆ.
ಯಾಕಂದರೆ ಆಲ್ರೆಡಿ ಹೇಳಿದ ಹಾಗೆ ಭತ್ತ ಮತ್ತು ಕಬ್ಬು ಹೆಚ್ಚು ನೀರು ಬೇಡ್ತವೆ. ಆದರೆ ಮೆಕ್ಕೆಜೋಳ ಬೆಳೆಯೋದ್ರಿಂದ 90% ವಿದ್ಯುತ್, 70% ನೀರು ಕಮ್ಮಿ ಖರ್ಚಾಗುತ್ತೆ. ಹೀಗಾಗಿ ಆ ಬಿಲ್ಗಳನ್ನು ಭರಿಸಬೇಕಾದ ರಾಜ್ಯ ಸರ್ಕಾರಗಳ ಹೊರೆ ಕಮ್ಮಿ ಆಗುತ್ತೆ. ಜೊತೆಗೆ ಕ್ರಾಸ್ ಡೈವರ್ಸಿಫಿಕೇಶನ್ ಅಂದರೆ ಬೇರೆ ಬೇರೆ ಬೆಳೆ ಬೆಳೆಯೋದ್ರಿಂದ ರೈತರ ರಿಸ್ಕ್ ಕೂಡ ಕಮ್ಮಿ ಆಗ್ಬೋದು. ಇಷ್ಟು ದಿನ ಒಟ್ಟಿಗೆ ಎಲ್ಲರೂ ಒಂದೇ ಥರ ಬೆಳೆ ಬೆಳೆದು ಬೆಳೆದು ಮಳೆಯಿಂದಾನೋ ರೋಗಗಳಿಂದಾನೋ ಎಲ್ಲ ರೈತರು ಒಟ್ಟಿಗೆ ಲಾಸ್ ಅನುಭವಿಸಿದ್ರೆ ಕೃಷಿ ಉತ್ಪಾದನೆ ಕೂಡ ಕಮ್ಮಿ ಆಗ್ತಿತ್ತು. ಇದರ ನಷ್ಟ ತುಂಬೋದು ಸರ್ಕಾರಗಳಿಗೂ ಕಷ್ಟ ಆಗ್ತಿತ್ತು. ಮೆಕ್ಕೆಜೋಳ ಕ್ಲೈಮೇಟ್ ರೆಸಿಲಿಯೆಂಟ್ ಬೆಳೆ, ಅಂದರೆ ಯಾವುದೇ ಹವಾಮಾನದಲ್ಲಿ ಪ್ರತಿರೋಧ ಇದ್ರೂ ಕೂಡ ಗಟ್ಟಿಯಾಗಿ ನಿಂತ್ಕೊಂಡು ಬೆಳೆಯೋ ಬೆಳೆ ಅಂತ ಇದನ್ನ ಕರೆಯಲಾಗುತ್ತೆ. ಮೆಕ್ಕೆಜೋಳಕ್ಕಿದೆ ಡಬಲ್ ಬೇಡಿಕೆ. ಈ ಎಲ್ಲ ಕಾರಣಗಳಿಂದ ಮೆಕ್ಕೆಜೋಳ ಈಗ ಭಾರತದ ಮೋಸ್ಟ್ ಇಂಪಾರ್ಟೆಂಟ್ ಬೆಳೆಯಾಗಿ ಇದ್ದಕ್ಕಿದ್ದಂತೆ ಬದಲಾಗ್ತಾ ಇದೆ. ಹಾಗೆ ಫ್ಯೂಚರ್ನಲ್ಲೂ ಕೂಡ ಮೆಕ್ಕೆಜೋಳ ಗೇಮ್ ಚೇಂಜರ್ ಆಗೋ ಎಲ್ಲ ಲಕ್ಷಣ ಇದೆ. ಭಾರತದ E20 ಗುರಿ ಅಂದರೆ ಪೆಟ್ರೋಲ್ನಲ್ಲಿ 20% Ethanol ಸೇರಿಸೋ ಗುರಿ ಇನ್ನೂ ಈಡೇರಿಲ್ಲ. ಸದ್ಯ 15% ಮಾತ್ರ ಮಿಕ್ಸ್ ಮಾಡ್ತಾ ಇದ್ದೀವಿ. 20% ಬ್ಲೆಂಡ್ ಮಾಡೋ ಗುರಿ ಈಡೇರಿದಾಗ 165 ಲಕ್ಷ ಟನ್ ಮೆಕ್ಕೆಜೋಳ ಬೇಕಾಗತ್ತೆ. ಅಂದರೆ ಸದ್ಯ ನಾವು ಬೆಳೀತಿರೋ ಅರ್ಧದಷ್ಟು ಮೆಕ್ಕೆಜೋಳ ಕೇವಲ ಎಥನಾಲ್ಗೇನೇ ಬೇಕಾಗುತ್ತೆ. ಅಲ್ಲದೆ 2030ಕ್ಕೆ 30% Ethanol ಬ್ಲೆಂಡ್ ಮಾಡಬೇಕು ಅನ್ನೋ ಚರ್ಚೆ ಕೂಡ ಇದೆ. ಆಗಂತೂ 640ರಿಂದ 650 ಲಕ್ಷ ಟನ್ ಮೆಕ್ಕೆಜೋಳ ಬೇಕಾಗುತ್ತೆ. ಅಂದರೆ ಈಗಿನಗಿಂತ ಹಲವು ಪಟ್ಟು ಜಾಸ್ತಿ ಮೆಕ್ಕೆಜೋಳ ಬೇಕಾಗುತ್ತೆ. ಹಾಗಂತ ನಾವು ದೇಶದ ತುಂಬ ಮೆಕ್ಕೆಜೋಳನೇ ಹಾಕಬೇಕು ಅಂತಿಲ್ಲ, ಇಳುವರಿಯನ್ನು ಹೆಚ್ಚು ಮಾಡ್ಕೋಬೋದು. ಸದ್ಯ ನಾವು ಬೆಳೀತಿರೋ ಮೆಕ್ಕೆಜೋಳಗಳ ಇಳುವರಿ ತುಂಬ ಕಮ್ಮಿ ಇದೆ. ಪ್ರತಿ ಹೆಕ್ಟೇರ್ಗೆ 3ರಿಂದ 3.8 ಟನ್ ಇಳುವರಿ ಪಡಿತಾ ಇದ್ದೀವಿ ಅಷ್ಟೇ. ಆದರೆ ಸುಧಾರಿತ ಬೀಜಗಳನ್ನು ಬಳಸಿದ್ರೆ ಇಳುವರಿ ಪ್ರತಿ ಹೆಕ್ಟೇರ್ಗೆ 5 ಟನ್ಗೆ ಏರೋ ನಿರೀಕ್ಷೆ ಇದೆ. ಇಂಡಿಯನ್ ಅಗ್ರಿಕಲ್ಚರಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಹಾಗೆ International Maize and Wheat Improvement Centre ಈ ರೀತಿ ಸುಧಾರಿತ ಬೀಜಗಳನ್ನು ಡೆವಲಪ್ ಮಾಡ್ತಾ ಇದ್ದಾರೆ. IARI ಕಂಡುಹಿಡಿದ AQWH4 ಅನ್ನೋ ತಳಿಯಲ್ಲಿ Ethanol ಹೊರತೆಗೆಯೋ ಪ್ರಮಾಣ ಕೂಡ ಹೆಚ್ಚಾಗುತ್ತಂತೆ. ಸಾಮಾನ್ಯ ಮೆಕ್ಕೆ ಬೀಜಗಳಲ್ಲಿ 30% ಅಮೈಲೋಸ್, 70% ಅಮೈಲೋಪೆಕ್ಟಿನ್ ಅನ್ನೋ ಸ್ಟಾರ್ಚ್ ಇರುತ್ತೆ. ಇದರಲ್ಲಿ ಅಮೈಲೋಸ್ ಬೀಜವನ್ನ ಗಟ್ಟಿ ಮಾಡಿದ್ರೆ ಅಮೈಲೋಪೆಕ್ಟಿನ್ ಬೀಜವನ್ನ ಮೃದು ಮಾಡುತ್ತೆ. Ethanol ತೆಗೆಯೋಕೆ ಬೀಜ ಮೃದುವಾಗಿದ್ದಷ್ಟು, ಅಂದರೆ ಅಮೈಲೋಪೆಕ್ಟಿನ್ ಹೆಚ್ಚಾದಷ್ಟು ಒಳ್ಳೆಯದು. IARI ಆವಿಷ್ಕಾರ ಮಾಡಿದ AQWH4 ತಳಿಯ ಬೀಜಗಳಲ್ಲಿ 93.9% ಅಮೈಲೋಪೆಕ್ಟಿನ್ ಇದೆಯಂತೆ. ಸ್ಮೂತ್. ಈ ಬೀಜಗಳನ್ನು ಚೆನ್ನಾಗಿ ಹಿಂಡಿ Ethanol ತೆಗಿಬೋದು. 1 ಟನ್ ಸಾಮಾನ್ಯ ಮೆಕ್ಕೆ ಬೀಜದಲ್ಲಿ 390 ಲೀಟರ್ Ethanol ಬಂದರೆ ಈ ಹೊಸ ಬೀಜಗಳಲ್ಲಿ 415ರಿಂದ 420 ಲೀಟರ್ Ethanol ಬರುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಭವಿಷ್ಯದಲ್ಲಿ ಈ ರೀತಿ ಹೊಸ ಹೊಸ ತೈಲ ಸೃಷ್ಟಿ, ಅದರಲ್ಲೂ ಕೂಡ ಮನುಷ್ಯ ಜೈವಿಕ ಇಂಧನದ ಮೊರೆ ಹೋಗೋದಂತೂ ಕಮ್ಮಿ ಆಗಲ್ಲ. ಹೀಗಾಗಿ ಮೆಕ್ಕೆಜೋಳಕ್ಕೆ ಸಿಕ್ಕಾಪಟ್ಟೆ ಫ್ಯೂಚರ್ ಇದೆ. ಭಾರತದ ಇಡೀ ಕೃಷಿ ವಲಯವನ್ನೇ ಬದಲಾಯಿಸೋ ಶಕ್ತಿ ಕೂಡ ಇದೆ ಅಂತ ಈ ಕ್ಷಣಕ್ಕೆ ಮೆಕ್ಕೆಜೋಳವನ್ನ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.